ಗರ್ಭಾವಸ್ಥೆಯ ಕೊನೆಯ 3 ತಿಂಗಳಲ್ಲಿ ಮಾತ್ರೆ ತಗೊಳ್ಳೋದ್ರಿಂದ ಪಾಪು ದೊಡ್ಡದಾಗಿ ಖಂಡಿತ cesarean ಆಗಿಬಿಡ್ತದೆ ಅಂತ ಕೆಲವರು ಭಯ ಬಿಟ್ಟು ತಾವು ಮಾತ್ರೆಗಳನ್ನ ನಿಲ್ಲಿಸ್ಬಿಡ್ತೀರಿ. ಇದು ಖಂಡಿತ ತಪ್ಪು. ಪಾಪು ದೊಡ್ಡದಾಗಕ್ಕೆ ನಾವು ಕೊಡ್ತಕ್ಕಂಥ iron, calcium ಮಾತ್ರೆಗಳು ಕಾರಣ ಅಲ್ಲ. ಪಾಪು ಎಷ್ಟು ವೆಯ್ಟ್ ಇರಬೇಕು ಅದಕ್ಕಿಂತ ಜಾಸ್ತಿ ಆಗೋಕ್ಕೆ ಸಾಕಷ್ಟು ಕಾರಣಗಳಲ್ಲಿ ಅದರಲ್ಲಿ ಕೆಲವು ತಮಗೆ ಡಯಾಬಿಟಿಸ್ ಇದ್ದರೆ, PCOD ಇದ್ದರೆ, ಅಥವಾ ತಂದೆ ತಾಯಿ ಯಾರಾದರೂ ಎತ್ತರ ಅಥವಾ ದಪ್ಪ ಜಾಸ್ತಿ ಇದ್ದರೆ, ಅಥವಾ ತಾವು ಓವರ್ ವೆಯ್ಟ್ ಜಾಸ್ತಿ ಇದ್ದರೆ, ಆ ಸಂದರ್ಭಗಳಲ್ಲಿ ಮಾತ್ರ ಪಾಪುವಿನ ವೆಯ್ಟು ತಾವು ನಿರೀಕ್ಷೆಗಿಂತ ಜಾಸ್ತಿ ಆಗ್ತದೆ. iron, calcium ಮತ್ತು ಬಿ ಕಾಂಪ್ಲೆಕ್ಸ್ ಮಾತ್ರೆಗಳಿಂದ ಖಂಡಿತವಾಗಿ ತಮ್ಮ ವೆಯ್ಟ್ ಜಾಸ್ತಿ ಆಗೋದಿಲ್ಲ. ಮತ್ತು ಕೊನೆಯ 3 ತಿಂಗಳುಗಳಲ್ಲಿ ತಾವು ರಕ್ತಹೀನತೆಯಿಂದ ಬಳಲಿದರೆ ಮಗುವಿಗೆ ಸಮಸ್ಯೆ ಆಗೋ ಸಾಧ್ಯತೆ ಇರ್ತದೆ. ಹಾಗಾಗಿ ಮಾತ್ರೆಗಳನ್ನು ಖಂಡಿತವಾಗಿ ನಿಲ್ಲಿಸಬೇಡಿ.